ಎಲ್ಲರಿಗೂ ನಮಸ್ಕಾರ. ಸಮರ್ಪಣಾ ವೇದಿಕೆಯ ಕಗ್ಗ ಸಮರ್ಪಣಾ ಸಪ್ತಾಹದಲ್ಲಿ ನನ್ನ ಮೊದಲನೆಯ ಪ್ರಸ್ತುತಿ ಪರಿಚಯಿಸಿದಂತಹ ಶ್ರೀಮತಿ ರಮಾ ಪ್ರಸನ್ನ, ಶ್ರೀಮತಿ ವೀಣಾ ನಟರಾಜ್ ಹಾಗೂ ಲಕ್ಷ್ಮೀ ಮಧುಸೂದನ್ ಮೇಡಮ್ರವರಿಗೆ ಸಾದರ ಪ್ರಣಾಮಗಳು. ನನ್ನ ಇಂದಿನ ಕಗ್ಗದ ಪ್ರಸ್ತುತಿ ಪ್ರಸ್ತುತಿಯ ಸಂಖ್ಯೆ ಮುನ್ನೂರ ಮೂವತ್ತ ಒಂದು. ಸತ್ಯ ಶಿವ ಸುಂದರದ ಸಚ್ಚಿದಾನಂದನದ ಭಿತ್ತಿಯಲಿ ಬಣ್ಣ ಬಣ್ಣದ ಜೀವಚಿತ್ರ, ನಿತ್ಯ ನೀನದ ನೆನೆದು ಚಿತ್ರದಲ್ಲಿ ಮನವಿರಿಸೆ ವೃತ್ತಿ ತನ್ಮಯವಹುದೋ ಮಂಕುತಿಮ್ಮ. ಸತ್ಯ ಶಿವ ಸುಂದರದ ಸಚಿದಾನಂದನದ ಭಿತ್ತಿಯಲಿ ಬಣ್ಣ ಬಣ್ಣದ ಜೀವಚಿತ್ರ, ನಿತ್ಯ ನೀನದ ನೆನೆದು ಚಿತ್ರದಲ್ಲಿ ಮನವಿರಿಸೆ ವೃತ್ತಿ ತನ್ಮಯವಹುದೋ ಮಂಕುತಿಮ್ಮ. ಈ ಕಗ್ಗದಲ್ಲಿ ಶ್ರೀ ಮಾನ್ಯ ಡಿ ವಿ ಜಿಯವರು ಹೀಗೆ ಹೇಳ್ತಾರೆ: ಸತ್, ಚಿತ್ ಮತ್ತು ಆನಂದ ಇವು ಪರಮಾತ್ಮನ ನಿಜ ಸ್ವರೂಪವಂತೆ ಹಾಗೂ ನಮ್ಮದೂ ಕೂಡ. ಇದನ್ನೇ ನಾವು ಹೇಳೋದು ಸತ್ಯಂ ಶಿವಂ ಸುಂದರಂ. ಸತ್ಯ, ಶಿವ ಮತ್ತು ಸುಂದರ ಇವುಗಳನ್ನು ನಾವು ಯಾವುದರಲ್ಲಿ ಕಾಣಬಹುದು? ಪರಮಾತ್ಮನು ತಾನು ಸೃಷ್ಟಿಸಿರುವಂತಹ ಈ ಒಂದು ಪ್ರಪಂಚದಲ್ಲಿ ಸತ್ಯ, ಶಿವ, ಸುಂದರ, ಬಣ್ಣ ಬಣ್ಣದ ಜೀವಗಳು, ಜೀವ ವೈವಿಧ್ಯಮಯವಾದಂತಹ ಜೀವಿಗಳು, ಬಣ್ಣಗಳು ಇವೆಲ್ಲವನ್ನು ಒಂದು ಚಿತ್ರಪಟದಲ್ಲಿ ಇರಿಸಿದ್ದಾನಂತೆ. ಅದರಲ್ಲಿ ವಿಧ ವಿಧವಾದ ಬಣ್ಣಗಳಿವೆ. ನೀನು ಪ್ರತಿನಿತ್ಯವೂ ಅದನ್ನು ಆಸ್ವಾದಿಸಿ ನಿರ್ಮಿಸಿದ ಪ್ರಪಂಚವನ್ನು ನಿರ್ಮಿಸುವ ನಿರ್ಮಿಸಿರುವಂತಹ ಪರಮಾತ್ಮನ ಸ್ವರೂಪವನ್ನು ತಿಳಿದುಕೊಂಡು ಅದರಲ್ಲಿ ನೀನು ಮನಸ್ಸಿಟ್ಟು ಮಾಡುವಂತಹ ಕಾಯಕ ಅವನಿಗೇ ಸೇರುತ್ತದೆ ಅಂತ ಮಾನ್ಯ ಡಿ ವಿ ಜಿಯವರು ಈ ಒಂದು ಕಗ್ಗದ ಮುಖೇನ ತಿಳಿಸ್ತಾರೆ ಗೆಳೆಯರೇ. ಇದು ನನ್ನ ಮೊದಲ ಪ್ರಸ್ತುತಿ. ಎಲ್ಲರಿಗೂ ನಮಸ್ಕಾರ.